ಹೇಮಗಿರಿ ದನಗಳ ಜಾತ್ರೆ ಜನವರಿ 18ರಂದು ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಶಾಸಕ htmanju ಇಂದು ಕೆಆರ್ಪೇಟೆ ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ತಿಳಿಸಿದರು. ರೈತರು ಜನವರಿ 18ರ ಒಳಗೆ ಯಾವುದೇ ಕಾರಣಕ್ಕೂ ರಾಸುಗಳನ್ನು ಜಾತ್ರೆಗೆ ತರಬಾರದು. ತಾಲೂಕು ಆಡಳಿತ ನೀಡಿರುವ ಸಮಯಕ್ಕೆ ಸರಿಯಾಗಿ ಬರಬೇಕು. ಮೂಲಭೂತ ಸೌಕರ್ಯಗಳು ಇಲ್ಲ ಎಂದು ದೂರುವುದು ಬೇಡ. ಹೇಳಿದ ಸಮಯಕ್ಕೆ ಬಂದರೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿರುತ್ತದೆ ಎಂದರು. ಜಾತ್ರೆಯ ಮೂಲಭೂತ ಸೌಕರ್ಯಗಳು ಪ್ರಗತಿಯಲ್ಲಿದ್ದಾಗ ಬಂದರೆ ಮೂಲಭೂತ ಸೌಕರ್ಯಕ್ಕೆ ಕೊರತೆಯಾಗುತ್ತದೆ. ಎಲ್ಲ ರೈತರು ದಯವಿಟ್ಟು ಸಹಕಾರ ನೀಡಬೇಕು. ಆದುದರಿಂದ ರೈತರು ಜಾನುವಾರುಗಳನ್ನು ಜನವರಿ 18ರ ನಂತರ ಕರೆತಂದು ಸಹಕಾರ ನೀಡಬೇಕು. 18ರಿಂದ ಜಾತ್ರೆ ಪ್ರಾರಂಭವಾಗಲಿದೆ ಎಂದರು. ಈ ಸ್ಥಳದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ರಕ್ಷಣಾ ಇಲಾಖೆಯವರು, ಜಾನುವಾರು ಇಲಾಖೆಯವರು ಸೇರಿದಂತೆ ಎಲ್ಲರ ಬೆಂಬಲ ನೀಡಲಾಗಿದೆ. ಎಲ್ಲರೂ ತಮ್ಮೆಲ್ಲರ ರಕ್ಷಣೆಗೆ ನಿಲ್ಲುತ್ತಾರೆ ಎಂದರು.
ಒಂದು ಬರ್ಮಾಡ್ಕೊಳ್ಳಿಕ್ಕೆ ಇವತ್ತು ತಾಲೂಕು ಆಡಳಿತ ನೋಟಿಫಿಕೇಶನ್ ಮಾಡ್ತಾರೆ. 14ನೇ 18ನೇ ತಾರೀಕಿನ ಮೊದಲೇ ಬಂದರೆ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಕೊರತೆ ಕೊಡಲ್ಲ ಅನ್ನೋದು ಮತ್ತು ಜೊತೆಗೆ ರಕ್ಷಣಾ ಇಲಾಖೆಯವರು ಸಹ ಅದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ದಾರೆ. ಎಲ್ಲ ನಮ್ಮ ಅದಕ್ಕೆ ಎಲ್ಲ ರೈತರುಗಳು ಸಹ ಅದಕ್ಕೆ ಸಹಕರಿಸಬೇಕು. ತಾವು ಅರ್ಲಿಯರಾಗೇ ಬಂದು ನಮಗೆ ಆ ಫೆಸಿಲಿಟಿ ಇಲ್ಲ, ಲೈಟ್ ಇಲ್ಲ, ನೀರಿಲ್ಲ, ಏನಿಲ್ಲ ಅಂತ ಅನಾವಶ್ಯಕ ದೂರೋದು ಬೇಡ. ಇದು ಒಂದು ತಾಲೂಕು ಆಡಳಿತದ ಒಂದು ನಿರ್ಣಯ. ಆ ನಿರ್ಣಯಕ್ಕೆ ತಾವು ಎಲ್ಲ ಸಹಕರಿಸಬೇಕಾಗಿ ಮನವಿ ಮಾಡ್ಕೊತೀವಿ.